ಒಲ್ಲೆನೆಂಬುದು ವೈರಾಗ್ಯ, ಒಲ್ಲೆನೆಂಬುದು ವೈರಾಗ್ಯ, ಒಲಿವೆನೆಂಬುದು ಕಾಯಗುಣ. ಒಲ್ಲೆನೆಂಬುದು ವೈರಾಗ್ಯ, ಒಲಿವೆನೆಂಬುದು ಕಾಯಗುಣ, ಒಲ್ಲೆನೆಂಬುದು ವೈರಾಗ್ಯ. ಆ ಆ ಆ ಒಲ್ಲೆನೆಂಬುದು ವೈರಾಗ್ಯ, ಒಲಿವೆನೆಂಬುದು ಕಾಯಗುಣ, ಒಲ್ಲೆನೆಂಬುದು ವೈರಾಗ್ಯ. ಆ ಆ ಆ
ಒಂದೇನಂದ್ರೆ ಯುವಕರಲ್ಲಿ ಈಗ ಎಲ್ಲರೂ ಸಹ ನಮ್ಮ ಪಾಶ್ಚಿಮಾತ್ಯ ದೇಶದನ್ನ ನಾವು ನೋಡ್ಕೊಂಡು ನಾವು ನಮ್ಮ ಸಂಸ್ಕೃತಿಯನ್ನು ಚೇಂಜ್ ಮಾಡ್ಕೊಂತಿದ್ವಿ. ಚೇಂಜ್ ಮಾಡ್ಕೋಬಾರ್ದು ಅಂತ ಇಲ್ಲ, ಬಟ್ ಅವರು ತುಂಬ ಬುದ್ಧಿವಂತರಿದ್ದಾರೆ ಪಾಶ್ಚಿಮಾತ್ಯ ದೇಶದವರು. ಅವರು ನಮಗಿನ್ನ ಒಂದು ಸೆಂಚುರಿ ಮುಂದೆ ಇದ್ದಾರೆ ಅವರು. ಸೊ ಅವರು ತಮ್ಮ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಂತಾರೆ, ನಿಯಮಿತವಾಗಿ ಎಕ್ಸಸೈಸ್ ಮಾಡ್ತಾರೆ, ಒಳ್ಳೆ ಆಹಾರ ತಿಂತಾರೆ, ಎಲ್ಲದನ್ನು ಸಹ ಅವ್ರು ಚೆನ್ನಾಗಿ ಮಾಡ್ತಾರೆ. ನಾವು ಅವರ ಕೆಟ್ಟದ್ದೇನಿದೆ ಅದನ್ನ ಮಾತ್ರ ನಾವು ಅನುಸರಿಸ್ಕೊಂಡು ಬರ್ತಾ ಇದ್ವಿ. ನಾವು ಅದನ್ನ ನಾವು ತಪ್ಪಿಸ್ಕೋಬೇಕು, ತಪ್ಪಿಸ್ಬೇಕಾಗತ್ತೆ. ನಮ್ಮ ಇತಿಹಾಸದಲ್ಲಿ ಅಥವಾ ನಮ್ಮ ಹಿರಿಯಂದ್ರದ್ದು ಏನಿದೆ, ಅವರ ಒಳ್ಳೆ ಗುಣಗಳೇನಿದ್ದು, ಒಳ್ಳೆ ಆರೋಗ್ಯ ಪದ್ಧತಿಗಳಿದ್ದು, ಊಟ ತಿಂಡಿ ವಿಷಯದಲ್ಲಿ ಏನೇನಿದ್ದು ಅವನ್ನ ನಾವು ಕಂಟಿನ್ಯೂ ಮಾಡಬೇಕೇ ಹೊರತು ದುಡ್ಡು ಬಂತು, ಈಗ ಲಾಸ್ಟ್ ಕೆಲವು ವರ್ಷದಲ್ಲಿ ಜನಗಳಿಗೆ ದುಡ್ಡಿನ ಅಭಾವ ತುಂಬಾ ಕಡಿಮೆ. ಮುಂಚೆ ಆಹಾರ ಇಲ್ಲದೆ ಜನ ಸಾಯ್ತಾ ಇದ್ರು, ಈಗ ಆಹಾರ ಎಕ್ಸೆಸ್ ಆಗಿ ಸಾಯ್ತಾ ಇದ್ದಾರೆ. ಸೊ ಏನಕ್ಕೆ ಅಂತಂದ್ರೆ ಅಡಲ್ಟ್ರೇಟೆಡ್ ಫುಡ್ ಇರ್ಬೋದು, ಎಲ್ಲ ಬೊಜ್ಜು ಜಾಸ್ತಿ ಮಾಡ್ತಕ್ಕಂಥ ಆಯಿಲಿ ಫುಡ್ ಇರ್ಬೋದು, ಎಲ್ಲದನ್ನು ಸಹ ಜಾಸ್ತಿ ಆಗಿದೆ. ಮತ್ತೆ ಅಭ್ಯಾಸಗಳು, ನಮ್ಗೆ ದುಡ್ಡು ಜಾಸ್ತಿ ಬಂದಾಗ ನಮ್ಗೆ ಏನ್ ಬೇಕು, ದುಡ್ಡು ದುಡಿಯೋ ತನಕ ಒಂದು ದುಡ್ಡು ದುಡಿಬೇಕು ಅಂತ ಇರುತ್ತೆ. ದುಡ್ಡು ದುಡಿದ ಮೇಲೆ ಏನಿರುತ್ತೆ, ಅದನ್ನ ಖರ್ಚು ಯಾವ ತರ ಮಾಡ್ಬೇಕು ಅನ್ನೋದು ಗೊತ್ತಿರಲ್ಲ. ಅದನ್ನ ಒಳ್ಳೆ ರೀತಿಲಿ ಖರ್ಚು ಮಾಡ್ಬೇಕಾಗತ್ತೆ. ನಮ್ ಕೈಲಿ ಏನಿದೆ ನಾವು ಅದನ್ನ ಮಾಡ್ಬೇಕಾಗತ್ತೆ. ಪ್ರಪಂಚದಲ್ಲಿ ಎಲ್ಲ ಒಂದು ಸ್ಟಡೀಸ್ ಏನಿದೆ, ಹಾರ್ಟ್ ಅಟ್ಯಾಕ್ ಆಗುವಂತ ಒಂದು ಇಪ್ಪತ್ತು ಪರ್ಸೆಂಟ್ ಜನಕ್ಕೆ ಯಾವುದೋ ಒಂದು ರಿಸ್ಕ್ ಫ್ಯಾಕ್ಟರ್ಸ್ ಇರಲ್ಲ. ನಾವೇನ್ ಸ್ಮೋಕಿಂಗ್ ಇರ್ಬೋದು, ಡಯಾಬಿಟಿಸ್ ಇರ್ಬೋದು, ಹೈಪರ್ ಟೆನ್ಷನ್ ಇರ್ಬೋದು, ಕೊಲೆಸ್ಟ್ರಾಲ್ ಇರ್ಬೋದು, ಈ ಯಾವುದೂ ರಿಸ್ಕ್ ಫ್ಯಾಕ್ಟರ್ಸ್ ಇಲ್ದಲೇನು ಸಹ ಒಂದು ಟ್ವೆಂಟಿ ಪರ್ಸೆಂಟ್ ಜನಕ್ಕೆ ಹಾರ್ಟ್ ಅಟ್ಯಾಕ್ ಆಗ್ತದೆ. ಸೊ ಹಾಗಂತ ಹೇಳ್ಬಿಟ್ಟು ನಾವ್ ಏನು ಮಾಡ್ದಲೆ ನಾವ್ ಹೆಂಗ್ ಬೇಕೋ ಹಂಗಿದ್ರು ಬಿಡು, ಈಗ ಎಲ್ಲಾರು ಸಿಗರೇಟ್ ಸೇದ್ತಾರೆ, ಸಿಗರೇಟ್ ಸೇದೋರೆಲ್ಲ ಸಾಯ್ತಾರ ಅಂತ ಕ್ವಶನ್ ಕೇಳ್ತಾರೆ ನಮ್ಗೆ. ಸೊ ಹಂಗಂತ ಹೇಳ್ಬಿಟ್ಟು ಹೆಲ್ಮೆಟ್ ಹಾಕೊಂಡಲ್ಲೇ ಹೋಗ್ದಾರೆ ಇದ್ರು ಹೆಲ್ಮೆಟ್ ಹಾಕೊಂಡಲ್ಲೇ ಇರೋರ್ಗೆ ಏನೂ ಆಗಲ್ವಾ ಅಂದ್ರೆ, ಈಗ ರೋಡ್ ಮಧ್ಯದಲ್ಲಿ ನಾನು ನಿಂತ್ಕೊಂಡು ಯಾರಾದ್ರೂ ಗಾಡಿನವ್ರು ಹೊಡ್ಕೊಂಡು ಹೋಗಿ ಅಂತಂದ್ರೆ ಗ್ಯಾರಂಟಿ ಆಕ್ಸಿಡೆಂಟ್ ಆಗುತ್ತೆ. ಸೊ ನಾವು ಸೈಡಲ್ಲಿ ಇದ್ದು ಕಾಯ್ಬೇಕಾಗತ್ತೆ. ನಾವು ಏನ್ ನಮ್ಮ ಕಡೆಯಿಂದ ನಾವ್ ಏನ್ ಮಾಡ್ಬೋದು, ಒಳ್ಳೆ ಹ್ಯಾಬಿಟ್ಸ್ ಇರ್ಬೋದು, ಜೀವನ ಶೈಲಿನ ನಾವು ನಡೆಸ್ಕೊಂಡು ಹೋದ್ರೆ ಜಾಸ್ತಿ ಆಗ್ತಕ್ಕಂಥ ರಿಸ್ಕ್ನ ಕಡಿಮೆ ಮಾಡೋದು. ಹಂಡ್ರೆಡ್ ಯಾರು ಇನ್ನೂರು ವರ್ಷ ಬದುಕೋದಿಲ್ಲ.
ನೆಂಬುದು ವೈರಾಗ್ಯ.